ಗಾಳಿಗೆ ಬಿದ್ದೋಗಿರೋ ಅಡಿಕೆ ಗಿಡನ ತೋರಿಸ್ತೀನಿ ನೋಡ್ರಿ ಇವಾಗ. ಇಲ್ಲಿ ನೋಡ್ರಿ, ಬಿದ್ದೋಗ್ಬಿಟ್ಟೈತೆ. ಇದಕ್ಕೆ ಇಷ್ಟೇ ಬೇರಿರೋದು. ಈ ಒಳಕೆ ಎಲ್ಲ ಒಂದು ತಾಯಿ ಬೇರು ಆ ಥರ ಎಲ್ಲ ಇಲ್ಲ. ಇದ್ಯಾಕೆಂದರೆ ಏನದು ದ್ವಿದಳ ಸಸಿ ಅಲ್ಲ, ಇದು ಏಕದಳ ಸಸಿ. ಅದಕ್ಕೆ ಒಳಿಕನ ಬೇರೋಗಲ್ಲ, ಬಿದ್ದೋಗ್ಬಿಟ್ಟೈತೆ. ಎಷ್ಟು ಒಂದು 30 ವರ್ಷ ಆಗಿರ್ಬೋದು ನಾವು ಗಿಡ ಇಕ್ಕಿ, 30 ವರ್ಷ ಹಾಂ ಅಷ್ಟೇ, ಅಷ್ಟಕ್ಕೇ ಬಿದ್ದೋಗ್ಬಿಟ್ಟೈತೆ ನೋಡ್ರಿ. ಎಷ್ಟು ಉದ್ದ ಐತೆ ಗಿಡ. ಈ ಮಳೆ ಗಾಳಿ ಬಂತು ಅಂದ್ಬಿಟ್ರೆ ಬಿದ್ದೋಗ್ಬಿಡ್ತಾವೆ ಗಿಡ. ಇದನ್ನು ಅದು ಹೆಂಗೆ ಗಿಡ ಇಡಬೇಕು ಗೊತ್ತಿಲ್ಲ. ಗುಂಡಿ ತೋಡಿ ಇಡಬೇಕು ಇಲ್ಲ ಟ್ರೆಂಚ್ ಹೊಡ್ಸಿ ಇಡಬೇಕು. ಅದು ಹಿಂಗಿಟ್ರೆ ಅವು ತುಂಬ ದಿನ ಬೀಳ್ದಂಗೆ ಇರ್ತಾವೆ, ಗೊತ್ತಾಗ್ತಾಯಿಲ್ಲ. ಒಟ್ಟಿನಲ್ಲಿ ಏನಾದರೂ ಹೆಚ್ಚಾಗಿ ಗಾಳಿ ಬಂತು ಅಂತಂದರೆ ಬಿದ್ದೋಗ್ಬಿಡ್ತವೆ ನೋಡ್ರಿ. ಎಲ್ಲಿಂದ ಎಲ್ಲಿಗಾನ ಐತೆ ಗಿಡ, ಅಲ್ಲಿಂದ ಇಲ್ಲಿಗಾನ. ಇನ್ನೇನು ಅಡಿಕೆ ಗಿಡ ಅಂದರೆ ಹಂಗೆ ಇರ್ತಾವಲ್ವ. ಆದರೆ ಗೊನೆ ಬಿಡೋ ಟೈಮಲ್ಲಿ ಗಿಡ ಬಿದ್ದೋಗ್ಬಿಟ್ಟೈತೆ, ಗೊನೆನೂ ಐತೆ. ಇದು ನಮ್ಮ ಅಡಿಕೆ ತೋಟಕ್ಕೆ ಒಂದು ಲಾಸ್. ಈ ಲಾಸನ್ನು ಹೇಗೆ ನಾವು ಅಕ್ಸೆಪ್ಟ್ ಮಾಡಬೇಕು ಅನ್ನೋದೇ ಒಂದು ಲಾಸ್ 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 ಅಷ್ಟೆ. ಇದಕ್ಕೆ ನನಗೆ ಗೊತ್ತಾಗ್ತಾ ಇಲ್ಲ. ಈಗ ಅಡಿಕೆ ಗಿಡ ಒಂದು ಗುಂಡಿ ತೋಡಿಟ್ಟು, ಗುಂಡಿ ತೋಡಿಟ್ಟಿರೋದು ಇಲ್ಲಿ ನಿಮಗೆ ಈ ಅಡಿಕೆ ತೋಟ ಏನು ಕಾಣಿಸ್ತಾ ಇದೆಯೋ ಅದೆಲ್ಲ ಗುಂಡಿ ತೋಡಿಟ್ಟಿರೋ ಅಡಿಕೆ ಗಿಡ ಇದನ್ನು. ಆ ಕಡೆ ನೋಡ್ರಿ, ಆ ಕಡೆ ಟ್ರಂಚ್ ಹೊಡ್ಸಿದೀವಿ, ಕಾಣಿಸ್ತೈತಲ್ಲ ಆ ಬಾಳೆ ಗಿಡ ಆದಮೇಲೆ. ಆ ಥರ ಇಡಬೇಕಾ? ಯಾವ ಥರ ಇಟ್ಟರೆ ಗಿಡ ಈ ಥರ ಮೇಲಕ್ಕೆ ತೇಲ್ದಲೆ ಹಂಗೆ ಇರ್ತವೆ ಅಂತ. ಬಿದ್ದೋಗ್ಬಿಟ್ಟಿದೆ ಕಣ್ರಿ. ಇಷ್ಟು ಇಲ್ಲಿ ನೋಡ್ರಿ, ಇಲ್ಲಿ ಇದು ಏನು ಎದ್ದೇ ಇಲ್ಲ, ಇಷ್ಟೇ ಒಂದಷ್ಟಾಗಲೇ ಐತೆ ಅಷ್ಟೇ. ಇಷ್ಟೇ ಆಗಲ್ಲ ಬೇರು, ಅದು ಚಾನೆ ಹರಡ್ಕೊಳ್ಳೋದೇ ಇಲ್ಲ. ಅಂಥದ್ರಲ್ಲಿ ಏನಾದರೂ ನಾವು ಇದನ್ನು ತೋಟ ಗೇಯಿಸ್ಬಿಟ್ರೆ, ಅಕಸ್ಮಾತ್ ಪಕ್ಕದಾಗೆ ಇಂಥ ಗಿಡದ ಪಕ್ಕದಾಗೆಲ್ಲ ಹೋಗ್ಬಿಟ್ಟು ರೋಟ್ರ್ ಹಾಕ್ಬಿಟ್ರೆ, ಇನ್ನು ಆವಾಗಲೇ ಬೇರೆಲ್ಲ ಕಟ್ ಮಾಡಿದ್ರಿ ಇನ್ನು ಗಾಳಿಗೆ ತಡೆಯುತ್ತಾ?
ಅದೇನೋ ಗೊತ್ತಿಲ್ಲ, ಗೊನೆ ಬಿಡೋ ಟೈಮಲ್ಲಿ ಗಿಡ ಉಳ್ಕೊಂಬಿಟ್ಟೈತೆ. ಗಾಳಿ ಅಲ್ವಾ, ಮಳೆಗಾಲ ಈಗ, ಗಾಳಿಗೆ ಉರುಳ್ಬಿಟ್ಟಿದೆ. ಹಾಗೆ ನೋಡ್ರಿ ತೋಟ ಹೆಂಗಿದೆ ಅಂತ. ಈಗೀಗ ಎಲ್ಲ ಗೊನೆ ಆಗ್ತಾ ಇದ್ದಾವೆ. ಮುಗಿಲಿಗೆ ಸೇರಿರುವಂಥ ಅಡಿಕೆ ಗಿಡಗಳು. ಏನೇ ಆಗಲಿ ಸೂರ್ಯ ಚೆನ್ನಾಗಿ ಕಾಣಿಸ್ತಾ ಇರ್ತಾನೆ ಯಾವಾಗ ವಿಡಿಯೋ ಮಾಡಿದ್ರು. ಇಷ್ಟೇ, ಅಡಿಕೆ ಗಿಡ ಉಳ್ಕೊಂಡಿತ್ತು ಅಂತ ಹೇಳಬೇಕು ಅಂತ ಹೇಳಿ ವಿಡಿಯೋ ಮಾಡಿದ್ದು. ಇದಕ್ಕೆ ಪರಿಹಾರ ಮಾತ್ರ ನನಗಂತೂ ಗೊತ್ತಾಗ್ತಾ ಇಲ್ಲ. ನಿಮಗೇನಾದರೂ ಗೊತ್ತಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ. Thank you. ಇಲ್ಲಿವರೆಗೂ ವಿಡಿಯೋ ನೋಡಿದರೆ ಮತ್ತೆ ಸಿಗೋಣ.